ಆನೇಕಲ್ ತಾಲ್ಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಿಳಾ ವಿಶೇಷ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಕರ್ಪೂರು ಗ್ರಾಮದಲ್ಲಿ ಆಯೋಜಿಸಿದ್ದ ಮಹಿಳಾ ಗ್ರಾಮ ಸಭೆಯಲ್ಲಿ ಅಭಿವೃದ್ಧಿ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವತಿಯಿಂದ ವಸ್ತು ಪ್ರದರ್ಶನ ಆಯೋಜಿಸಲಾಗಿತ್ತು. ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು, ಕೋಲಾಟ, ಮಕ್ಕಳಿಂದ ನೃತ್ಯ ಪ್ರದರ್ಶನಗಳನ್ನು ಸಹ ಆಯೋಜಿಸಲಾಗಿತ್ತು. ವಿವಿಧ ಗ್ರಾಮಗಳ ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬೆಸ್ತಮಾನಹಳ್ಳಿ ಕೃಷ್ಣಪ್ಪ ಮಾತನಾಡಿ, ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳಿಗೆ ಗಮನ ಸೆಳೆಯಲು ಮಹಿಳಾ ವಿಶೇಷ ಗ್ರಾಮ ಸಭೆ ಉಪಯುಕ್ತವಾಗಿದೆ. ಮಹಿಳೆಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಬಲರಾಗಲು ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೊಲಿಗೆ ತರಬೇತಿ ಶಿಬಿರಗಳನ್ನು ಸಹ ಆಯೋಜಿಸಲಾಗುವುದು ಎಂದರು. ಕರ್ಪೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಶಿಕಿರಣ್ ಮಾತನಾಡಿ, ಮಹಿಳಾ ದಿನಾಚರಣೆಯ ಪ್ರಯುಕ್ತ ಕರ್ಪೂರು ಗ್ರಾಮದಲ್ಲಿ ಮಹಿಳಾ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿದೆ. ಮಹಿಳೆಯರಿಗೆ ಸರ್ಕಾರದಿಂದ ದೊರೆಯುವ ವಿವಿಧ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ. ಇದರಿಂದ ಮಹಿಳೆಯರಲ್ಲಿ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಲಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಅರ್ಜುನಮ್ಮ, ಸದಸ್ಯರಾದ ರಾಮು, ದಿನೂರು ರಾಜು, ತಿಮ್ಮರಾಜುಗೌಡ, ನಂಜಮ್ಮ, ಮಮತಾ, ಜ್ಯೋತಿಲಕ್ಷ್ಮಿ, ರಾಧಾ, ಭಾಗ್ಯಮ್ಮ, ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಮಹಿಳೆಯರು ಭಾಗವಹಿಸಿದ್ದರು.
ಶುಭಾಶಯಗಳು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಲ್ಲ ಹೆಣ್ಣುಮಕ್ಕಳು ತುಂಬ ಆಸಕ್ತಿಯಿಂದ ಆಗಮಿಸಿದ್ದೀರ. ನಿಮಗೆಲ್ಲರಿಗೂ ಸಹ ಈ ದಿನದ ಶುಭಾಶಯಗಳನ್ನು ಕೋರುತ್ತಾ, ಹೆಣ್ಣು ತಾಯಿಯಾಗಿ, ಅಕ್ಕನಾಗಿ, ತಂಗಿಯಾಗಿ, ಸಹೋದರಿಯಾಗಿ, ಮಡದಿಯಾಗಿ ಒಂದಲ್ಲ ಎರಡಲ್ಲ ನಾನಾ ರೀತಿಯ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾಳೆ. ಹೆಣ್ಣಿಗೆ ಈಗಲೇ ಅಲ್ಲ, ಎಂದಿನ ಕಾಲದಿಂದಲೂ, ಅನಾದಿ ಕಾಲದಿಂದಲೂ, ಪ್ರಪಂಚದ ಸೃಷ್ಟಿಯಿಂದಲೂ ಸಹ ಹೆಣ್ಣು ಮಗುವಿಗೆ ತನ್ನದೇ ಆದಂಥ ಒಂದು ಪ್ರತ್ಯೇ ಪ್ರತ್ಯೇಕವಾದಂಥ ಒಂದು ಸ್ಥಾನ ಇದೆ. ಆ ಸ್ಥಾನವನ್ನು ಅಂದಿನ ಕಾಲದಿಂದಲೂ ಪ್ರತಿಯೊಬ್ಬರು ಸಹ ತನ್ನದೇ ಆದಂಥ ಗೌರವವನ್ನು ಕೊಡ್ತಾ ಇದ್ದಾರೆ. ಅಂತಹ ಒಂದು ಗೌರವವನ್ನು ಕೊಡುವಂತಹ ಒಂದು ದಿನ ಇದು ಮಹಿಳಾ ದಿನಾಚರಣೆ. ಮಹಿಳಾ ದಿನಾಚರಣೆ ಎಂದರೆ ದಿನಕ್ಕೆ ಸೀಮಿತವೇ ಅಲ್ಲ, ಇದು ವ್ಯಾಪಕವಾಗಿ ನಡೆಯುವಂತಹ ಜೀವನ ಪೂರಿ ಜೀವನ ಪೂರ್ತಿ ನಡೆಯುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಇಂಥ ಒಂದು ದಿನಕ್ಕೆ ಸಾಕ್ಷೀಭೂತರಾಗಿ ಎಲ್ಲ ಸೇರಿ ಒಂದು ದಿನಾಚರಣೆಯನ್ನು ಒಂದು ಪುರುಷರಾಗ್ಬೋದು, ಸ್ತ್ರೀಯರಾಗ್ಬೋದು, ಎಲ್ಲರೂ ಸೇರಿ ಒಟ್ಟಿಗೆ ಒಂದು ದಿನಾಚರಣೆ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಮಹತ್ವವಾದಂಥ ವಿಚಾರವಾಗಿದೆ.
ಸಂಸ್ಥೆಯಿಂದ ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಾವು ಕೊಡ್ತಾ ಇರೋಂಥ ಸರ್ವೀಸಸ್ ಬಂದು ಎಂಬತ್ತು ಪರ್ಸೆಂಟು ಮಹಿಳೆಯರು ಮತ್ತು ಮಕ್ಕಳಿಗೆ ನಾವು ಕೊಡ್ತಾ ಇರೋದು. ಇನ್ನು ಇಪ್ಪತ್ತು ಪರ್ಸೆಂಟ್ ಏನಿದೆ ಅದನ್ನ ಮಾತ್ರ ನಾವು ಗಂಡು ಮಕ್ಳಿಗೆ ಕೊಡ್ತಾ ಇರೋದು. ಮೊದಲನೇದಾಗಿ ಹೆಣ್ಮಕ್ಳು ನಾವು ಏನು ಮಾಡ್ತೀವಿ ಅಂತ ಅಂದರೆ, ಗಂಡ ಮಕ್ಕಳು ಅಂತ ಹೇಳ್ಬಿಟ್ಟು ನಮ್ಮ ಆರೋಗ್ಯದ ಕಡೆ ನಾವು ಗಮನನೇ ಕೊಡಲ್ಲ. ಫಸ್ಟ್ ಆಫ್ ಆಲು ಅದನ್ನು ನಮ್ಮ ಆರೋಗ್ಯಕ್ಕೆ ನಾವು ಗಮನ ಕೊಟ್ಟರೆ ಮಾತ್ರ ನಾವು ನಮ್ಮ ಮನೆಯವ್ರನ್ನ ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳಕ್ಕಾಗೋದು. ಹಾಗಾಗಿ ಮಕ್ಳ ಬಗ್ಗೆ ಗಂಡನ ಬಗ್ಗೆ ಎಷ್ಟು ಕೇರ್ ಕೊಡ್ತೀರೋ ನೀವು ಅದಕ್ಕಿಂತ ಹೆಚ್ಚಾಗಿ ನಮ್ಮ ಆರೋಗ್ಯನ ನಾವು ನೋಡ್ಕೊಬೇಕು. ಯಾಕೆ ಅಂತ ಅಂದರೆ ಈಗ ಮೂವತ್ತು ವರ್ಷದ ಮೇಲ್ಪಟ್ಟು ನಾವು ಯಾವುದೇ ಹೆಣ್ಮಕ್ಳಿಗೆ ಅನಿಮಿಯಾ ಚೆಕ್ ಮಾಡಿದ್ವಿ ಅಂದರೆ ಎಲ್ಲ ಹೆಣ್ಮಕ್ಳು ಬಂದ್ಬಿಟ್ಟು ಎಲ್ಲ ಅನಿಮಿಕೆ ಆಗಿರ್ತೀರ. ಒಂಬತ್ತು ಗ್ರಾಮು, ಎಂಟು ಗ್ರಾಮು, ಏಳು ಗ್ರಾಮು ಇದೇ ಥರ ನಮಗೆ ಸಿಗ್ತಾ ಇರೋದು. ನಾವು ಸರ್ವಿಸ್ ಕೊಡ್ತಿರೋದೇ ಹೆಣ್ಮಕ್ಳು ಅವ್ರ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು.
ನಾವು ಅವ್ರ ಬಗ್ಗೆ ಅಂದ್ರೆ ಕೇರ್ ಮಾಡಬೇಕು, ಇಲ್ಲ ಅಂತ ಹೇಳಲ್ಲ, ಅದ್ರ ಜೊತೆಗೆ ನಮ್ಮ ಆರೋಗ್ಯನೂ ನಾವು ನೋಡ್ಕೊಬೇಕು. ಹಾಗಾಗಿ ಈಗ ಏನು ಸದ್ಯದ್ದು ಹೊಸ ಕಾರ್ಯಕ್ರಮ ಬಂದ್ಬಿಟ್ಟು ಅನಿಮಿಯಾ ಮುಕ್ತ ಭಾರತ್ ಅಂತ ಹೇಳ್ಬಿಟ್ಟು ಇದೇ ನಾವು ಮೈನ್ ಆಗ್ಬಿಟ್ಟು ಐದು ವರ್ಷದಿಂದ ಏನು ಅರವತ್ತು ವರ್ಷದ ಹೆಣ್ಮಕ್ಳಿದಾರೋ ಅವರಿಗೆಲ್ಲ ಹೆಚ್ ಬಿ ಸ್ಕ್ರೀನಿಂಗು ಅಂದ್ರೆ ಹಿಮೋಗ್ಲೋಬಿನ್ ಸ್ಕ್ರೀನಿಂಗ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ. ಈಗ ಆಲ್ರೆಡಿ ಸ್ಕೂಲ್ ಮಕ್ಳಿಗೆಲ್ಲ ಆಯ್ತು. ಏನ್ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಒಂದ್ರಿ ಒಂದರಿಂದ ಏಳನೇ ಕ್ಲಾಸ್ ಮಕ್ಳಿದ್ದಾರೋ ಅವ್ರಿಗೆಲ್ಲ ಹೆಚ್ ಬಿ ಟೆಸ್ಟ್ ಮಾಡಿದೀವಿ. ಅದರಲ್ಲಿ ಬಂದ್ ಬಿಲೋ ಬಂದಿರೋ ಮಕ್ಳನ್ನ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಕ್ಯಾಂಪ್ ಮಾಡಿಬಿಟ್ಟು ನಮ್ಮ ಡಾಕ್ಟ್ರು ಬಂದ್ಬಿಟ್ಟು ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅದನ್ನ ಸ್ಟಾರ್ಟ್ ಮಾಡ್ತಾರೆ. ನಾವೀಗ ಸದ್ಯಕ್ಕೆ ಲೈನ್ ಲಿಸ್ಟ್ ತಗೊಂಡಿದೀವಿ, ಯಾವ್ಯಾವ ಮಕ್ಳದು ಎಷ್ಟೆಷ್ಟು ಹೆಚ್ ಬಿ ಕಮ್ಮಿ ಬಂದಿದೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಗರ್ಭಿಣಿಯರಿಗೆ ಕೂಡ ಅಷ್ಟೇ ಇಲ್ಲಿ ಹೆಚ್ ಬಿ ಸ್ಕ್ರೀನಿಂಗು ಮತ್ತೆ ಅವ್ರಿಗೇನು ಹೈ ರಿಸ್ಕು ಅಂತ ಹೇಳ್ತೀವಿ, ಗಂಡಾಂತರ ಗರ್ಭಿಣಿಯರು, ಅವ್ರನ್ನ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಪಿ ಎಚ್ ಸಿಗೆ ರೆಫರ್ ಮಾಡ್ತೀವಿ. ಅವ್ರು ಇಲ್ಲಿಂದ ಇಲ್ಲಿ ಅಲ್ಲಿಗೆ ಹೋಗೋದಕ್ಕೆ ಕೂಡ ಹಂಡ್ರೆಡ್ ರುಪೀಸ್ ಗೌರ್ಮೆಂಟ್ ಕಡೆಯಿಂದ ಕೊಡ್ತಾ ಇದೆ. ಹಾಗಾಗಿ ನಮ್ಮ ಆಶಾ ವರ್ಕರು ಏನು ಹೇಳ್ತಾರೋ ಸ್ವಲ್ಪ ಅದನ್ನ ಫಾಲೋ ಅಪ್ ಮಾಡಿ. ಹೆಚ್ಚಿಗೆ ಗಂಡಾಂತರ ಗರ್ಭಿಣಿಯರು ಮಕ್ಕಳನ್ನ ಅವ್ರನ್ನ ಅಪೌಷ್ಟಿಕಾಂಶದಿಂದ ತಡೆಗಟ್ಟೋದಕ್ಕೋಸ್ಕರನಾದ್ರೂ ಆಶಾ ವರ್ಕರ್ಗಳಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಅವ್ರು ನಿಮ್ಮ ಮನೆ ಬಾಗ್ಲಿಗೆ ಬಂದು ಗರ್ಭಿಣಿಯರನ್ನ ಹಾಸ್ಪಿಟ್ಲಿಗೆ ಬನ್ನಿ, ಮರ್ಸೂರಿಗೆ ಹೋಗಿ, ಆನೆಕಲ್ಲಿಗೆ ಹೋಗಿ ಅಂತ ಅಂದ್ರೆ ಅವ್ರ ಮಾತಿಗೆ ಯಾರು ಬೆಲೆ ಕೊಡ್ತಾ ಇಲ್ಲ. ಅವ್ರು ಬಂದು ನಿಮಗೆ ಹೇಳೋದು ನಿಮ್ಮ ಒಳ್ಳೇದಕ್ಕೋಸ್ಕರ. ಹಾಗಾಗಿ ಅವ್ರು ಏನು ಹೇಳ್ತಾರೋ ಅಟ್ಲೀಸ್ಟು ಇಲ್ಲಿ ಮರ್ಸೂರಿಗೆ ಬರೋಕ್ಕಾಗಲಿಲ್ಲ ಅಂದ್ರೆ ಈಗ ಕರ್ಪೂರ ಹಾಸ್ಪಿಟ್ಲಲ್ಲೇ ನಾವು ಹೆಚ್ ಬಿ ಟೆಸ್ಟ್ ಮಾಡೋದು, ಯೂರಿನ್ ಟೆಸ್ಟ್ ಮಾಡೋದು, ಬಿ ಪಿ ಶುಗರು ಪ್ರತಿಯೊಂದು ಇಲ್ಲೇ ಆಗುತ್ತೆ. ಅಲ್ಲಿಗೆ ಹೋಗ್ದಕ್ಕೆ ಆಗದೆ ಇರೋರ್ನ ಅಟ್ಲೀಸ್ಟ್ ಇಲ್ಲಿಗೆ ಬಂದು ಟೆಸ್ಟ್ ಮಾಡಿಸ್ಕೊಂಡು ನಿಮ್ಮ ಆರೋಗ್ಯನ ನೀವು ನೋಡ್ಕೊಳ್ಳಿ. ಅದ್ರ ಜೊತೆಗೆ ಗರ್ಭಿ ಗರ್ಭಿಣಿಯರ್ದು ಒಂದಾಯ್ತು ಅಂತ ಅಂದ್ರೆ ಇನ್ನ ಕ್ಷಯ ಮುಕ್ತ ಅಂತ ಹೇಳ್ಬಿಟ್ಟು hundred days T B campaign ಅಂತ ನಡೀತಾ ಇದೀವಿ. ಇದ್ರಲ್ಲಿ ಬಂದ್ಬಿಟ್ಟು ನೀವು ಏನು ಹೇಳ್ತೀರಿ, ಕಫ ಪರೀಕ್ಷೆ ಎರಡು ವಾರಕ್ಕಿಂತ ಕೆಮ್ಮು ಯಾರಿಗೆ ಜಾಸ್ತಿ ಇರುತ್ತೋ ಅಥವಾ ಈಗ ಎರಡು ವಾರದಿಂದ ಯಾರು ತೂಕ ಕಮ್ಮಿ ಆಗ್ತಾ ಇದ್ದೀರೋ ಅಥವಾ ಊಟ ಸೇರ್ತಾ ಇಲ್ಲ, ವಾಂತಿ ಬರೋದು, ಆ ಥರ ಯಾರಾದ್ರೂ ಇತ್ತು ಅಂತ ಅಂದ್ರೆ ದಯವಿಟ್ಟು ನಿಮ್ದೊಂದು ಕಫ ಪರೀಕ್ಷೆ ಮಾಡಿಸಿ. ನಾವು ನಿಮ್ದು ಬ್ಲಡ್ಡು ನಿಮ್ಮ ಆಸ್ತಿ ಏನು ಕೇಳಲ್ಲ, ನಿಮ್ದು ಬಂದ್ಬಿಟ್ಟು ಒಂದು ಕಫ ಪರೀಕ್ಷೆ ಮಾಡಿಸಿ. ಅದರಿಂದ ಏನ್ ನಾವು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕ್ಷಯಮುಕ್ತ ಭಾರತ ಅಂತ ಹೇಳ್ಬಿಟ್ಟು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಕೀಮ್ ಇದೆಯೋ ಅದಕ್ಕೋಸ್ಕರ ಹೆಲ್ಪ್ ಆಗುತ್ತೆ. ಆ ಅದನ್ ಬಿಟ್ರೆ ಇನ್ನು ಈಗ ಇನ್ನೇನ್ ಬೇಸಿಗೆ ಶುರು ಆಗ್ತಾ ಹೋಗುತ್ತೆ, ಇನ್ನೆಲ್ಲ ಡಿಹೈಡ್ರೇಷನ್ನು ಮತ್ತೆ ಆ ಬೇದಿ ವಾಮಿಟಿಂಗ್ ಕೇಸಸ್ಸು ಜಾಸ್ತಿ ಆಗುತ್ತೆ. ಆದ್ರಿಂದ ಯಥೇಚ್ಛವಾಗಿ ಅಟ್ಲೀಸ್ಟ್ ಡೈಲಿಗೆ ಡೈ ದಿನಕ್ಕೆ ಮೂರಿಂದ ನಾಲ್ಕು ಲೀಟರ್ ನೀರು ಕುಡೀರಿ. ಆ ಇನ್ನು ಮಕ್ಳಿಗಲ್ಲಿ ಮಕ್ಕಳಲ್ಲಿ ಡಿಹೈಡ್ರೇಷನ್ ಎಲ್ಲ ಜಾಸ್ತಿ ಆಗುತ್ತೆ ಅಂಥವ್ರು ಹಾಸ್ಪಿಟ್ಲಲ್ಲಿ ಯಾವಾಗಲೂ ಓ ಆರ್ ಎಸ್ ಅವೈಲೇಬಲ್ ಇರುತ್ತೆ. ಇಲ್ಲ ನಿಮ್ಮ ಆಶಾ ವರ್ಕರ್ ಹತ್ರ ಎಮರ್ಜೆನ್ಸಿಗಾದ್ರೂ ಓ ಆರ್ ಎಸ್ ಸಪ್ಲೈ ಇರುತ್ತೆ. ದಯವಿಟ್ಟು ಅದನ್ನು ತಗೊಂಡು ಡಿಹೈಡ್ರೇಷನ್ನು ಅಥವಾ ವಾಮಿಟಿಂಗ್ ಆಗೋದು, ಲೂಸ್ ಮೋಷನ್ ಆಗೋದು ಅಂಥ ಕೇಸಸ್ನೆಲ್ಲ ಆದಷ್ಟು ಕಮ್ಮಿ ಮಾಡಿ. ಮತ್ತು ಮೇಯ್ನಾಗಿ ಲಾರ್ವಾ ಸರ್ವೆ, ನಿಮ್ಮ ಮನೆ ಹತ್ರ ಚಿಪ್ಪುಗಳಾಗ್ಲಿ, ಹೂಕೊಂಡಗಳು, ಪ್ಲೇಟಲ್ಲೆಲ್ಲ ಚಿಕ್ಕ ಚಿಕ್ಕ ಲಾರ್ವಾಗಳು ಕಾಣಿಸ್ತಾ ಇದ್ದಾವೆ. ಇನ್ನು ಬೇಸಿಗೆ ಮುಗಿದ ತಕ್ಷಣ ಮಳೆಗಾಲ ಶುರುವಾಗುತ್ತೆ. ಅದರಿಂದ ಡೆಂಗ್ಯೂ, ಚಿಕನ್ ಗುನಿಯಾ ಆ ಕಾಯಿಲೆಗಳೆಲ್ಲ ಜಾಸ್ತಿ ಆಗ್ತಾ ಬರುತ್ತೆ. ಆ, ನಿಮ್ಮಿಚ್ಛೆಗೆ ಮತ್ತೆ ನಮ್ಮ ಆಶಾ ವರ್ಕರು ಬಂದಾಗ ಅವ್ರು ಹೇಳ್ತಾರೆ, ಚಲ್ಲಿ ಡ್ರಮ್ಮಲ್ಲಿ ನೀರು ತುಂಬಿರೋ ಡ್ರಮ್ ಚಲ್ಲಿ ಅಂತ ಹೇಳ್ತೀರಾ. ಇಲ್ಲ ಮೇಡಮ್, ನೀವು ಹೋದ್ಮೇಲೆ ಚಲ್ತೀನಿ ಅಂತ ಹೇಳ್ಬಿಟ್ಟು ಆ ಡ್ರಮ್ಮಲ್ಲಿ ನೀರ್ನ ಹಾಗೇನೆ ಇಟ್ಕೊಂಡಿರ್ತೀರಾ. ಹಾಗಾಗಿ ಅವ್ರು ನಿಮ್ಮ ಒಳ್ಳೇದಕ್ಕೋಸ್ಕರ ಹೇಳೋದು, ಆ ಡ್ರಮ್ಮಲ್ಲಿ ಅಟ್ಲೀಸ್ಟ್ ತ್ರೀ ಫೋರ್ ಡೇಸ್ಗಾರ ಒಂದ್ಸರಿ ನೀರು ಚೆಲ್ಬಿಟ್ಟು ಅದನ್ನ ಒಣಗಿಸ್ಬಿಟ್ಟು ಮತ್ತೆ ತುಂಬಿಸ್ಕೊಂತಾ ಇರಿ. ಅದರಿಂದ ಡೆಂಗ್ಯೂ, ಚಿಕನ್ ಗುನ್ಯಾ, ನೀವೆಲ್ಲೋ ಹೋಗಿ ಟೆಸ್ಟ್ ಮಾಡಿಸಿದಾಗ ಡೆಂಗ್ಯೂ, ಚಿಕನ್ ಗುನ್ಯಾ ಬಂದಿದೆ ಅಂತ ಹೇಳ್ತೀರಾ. ಅದು ಎಲ್ಲಿಂದನೋ ಬಂದಿರ, ನಿಮ್ಮ ಮನೆ ನಿಮ್ಮ ಸೊಳ್ಳೆಯಿಂದನೇ ಬಂದಿರುತ್ತೆ. ಕಾದಿವಿ ಆ ಟ್ಯಾಬ್ಲೆಟ್ಸ್ನ ಕರೆಕ್ಟಾಗಿ ತ್ರೀ ಮಂತ್ಸ್ ತಗೊಂಡ್ರಿ ಅಂದ್ರೆ ಆಟೋಮೆಟಿಕಲಿ ನಿಮ್ಮ ಎಚ್ ಬಿ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಮಾತ್ರೆಗಳು, ಮೆಡಿಸನ್ಸು ಎಲ್ಲ ಬಿಟ್ಟು ನಿಮ್ಮ ಮನೆ ಪಕ್ಕ ಪಕ್ಕದಲ್ಲೇ ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು ಈ ಥರ ಸಿಗುತ್ತೆ. ಇದನ್ನ ತಿಂದರೂ ಸಾಕು ನೀವು, ನಿಮ್ದು ಎಚ್ ಬಿ ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ನಮ್ಮ ಮನೆಯವ್ರನ್ನ ನೋಡ್ಕೊಬೇಕು ಅಂದ್ರೆ ಫಸ್ಟು ನಾವು ಹೆಣ್ಮಕ್ಳು ಗಟ್ಟಿಯಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಅದಕ್ಕೂ.
ಸಮಾನತೆ ಹಾಗೂ ಶಿಕ್ಷಣ ವ್ಯವಸ್ಥೆಯಲ್ಲಿ ಮತ್ತು ಆರೋಗ್ಯ ವ್ಯವಸ್ಥೆಯಲ್ಲಿ ಸಮಾನ ಹಕ್ಕು ಮತ್ತು ರಾಜಕೀಯದಲ್ಲಿ ಸಮಾನ ಹಕ್ಕು ಸಿಗಬೇಕು ಅಂತೇಳಿ ಈ ಒಂದು ದಿನನ ಆಯ್ಕೆ ಮಾಡಿದ್ದಾರೆ. ಹಾಗೂ ಹಿಂಸಾಮುಕ್ತ ಸಮುದಾಯ ನಮ್ಮದಾಗಲಿ ಎಂದು ನಾನು ಈ ಸಮಯದಲ್ಲಿ ಹೇಳ್ತಾ ಆ, ನಮಸ್ಕಾರ ಹೇಳ್ತೇನೆ. Thank.
ಹಾಗಾಗಿ ಈ ದಿನದಲ್ಲಿ ಸಹ ಅದು ಹೆಣ್ಮಕ್ಳ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಹೆಮ್ಮೆ ಅಂತ ಅನಿಸುತ್ತೆ. ಸೊ ಯಾಕೆ ಅಂತಂದರೆ ಹೆಣ್ಮಕ್ಳು ಅಂತಂದರೆ ಬ್ಯಾಂಕ್ನ ಸಂಬಂಧಪಟ್ಟ ಹಾಗೆ ನಾನು ಹೇಳುವಂಥದ್ದು. ಸೊ ಬ್ಯಾಂಕಿನಲ್ಲಿ ಇರುವಂತಹ ಒಂದು ವೈವ ಹಣಕಾಸಿನ ಬಗ್ಗೆ ಒಂದು ಅರಿವು, ನಾಲೆಡ್ಜ್ ಇರುವಂಥದ್ದು ಅತಿ ಹೆಚ್ಚಾಗಿ ಹೆಣ್ಮಕ್ಳಿಗೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅವರು ಬೇಳೆ ಡಬ್ಬದಲ್ಲಿ, ಸಾಸಿವೆ ಡಬ್ಬದಲ್ಲಿ ಹಣವನ್ನು ಉಳಿತಾಯನ ಮಾಡೋದ್ರ ಜೊತೆಗೆ ಸ್ವಸಹಾಯ ಸಂಘಗಳನ್ನು ಕಟ್ಕೊಂಡು ಆರ್ಥಿಕವಾಗಿ ಬೇಕಾಗಿರುವಂಥ, ಕುಟುಂಬಕ್ಕೆ ಬೇಕಾಗಿರುವಂತಹ ಮನೋವೃತ್ತಿಯನ್ನು ಚಿಕ್ಕ ವಯಸ್ಸಿಂದನೇ ರೂಢಿ ಮಾಡ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಸ್ವಸಹಾಯ ಸಂಘದ ಮೂಲಕವಾಗಿ ಹಣವನ್ನು ಉಳಿತಾಯ ಮಾಡಿ ಮತ್ತೆ ಆ ಕುಟುಂಬಕ್ಕೆ ನೆರವಾಗ್ತಿರುವಂಥದ್ದು, ಹೆಗಲು ಕೊಡ್ತಿರುವಂಥದ್ದು ಹೆಣ್ಮಕ್ಳು ಅಂತಲೇ ಹೇಳ್ಬೋದು. ಮತ್ತೆ ಅದೇ ರೀತಿಯಲ್ಲಿ ಸಹ ಈ ದಿನದಲ್ಲಿ ಮುಖ್ಯವಾಗಿ ತಮ್ಮ ಎಲ್ಲರಿಗೂ ಸಹ ಗಮನಕ್ಕೆ ತಗೊಂಡು ಬರುವಂಥ ವಿಷಯ ಏನು ಅಂತಂದರೆ, ಸೊ ಮೈಕ್ರೋ ಫೈನಾನ್ಸ್ನ ಹಾವಳಿಯಿಂದ ಎಚ್ಚರಿಕೆ ಆಗಿರಿ ಅಂತಲೇ ಹೇಳ್ಕೊಳ್ತಾ ಇದ್ದೀನಿ. ಸೊ ಮುಖ್ಯವಾಗಿ ಏನು ಅಂತಂದ್ರೆ ಆನ್ಲೈನ್ಸಲ್ಲೆಲ್ಲನೂ ಸಹ ಒಂದು ಲೋನ್ಗೆಲ್ಲ ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಅದು ಮುಂದಿನ ದಿನಗಳಲ್ಲಿ ಸಹ ತೊಂದರೆಯನ್ನು ಉಂಟು ಮಾಡುವಂಥದ್ದಾಗಿದೆ. ಟಿ ವಿಸಲ್ಲೆಲ್ಲ ನ್ಯೂಸ್ಗಳಲ್ಲೆಲ್ಲ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಅದ್ರ ಜೊತೆಗೆ ಏನು ಅಂತಂದರೆ ಎಸ್ಪೆಷಲಿ ಹೆಣ್ಣು ಮಕ್ಕಳು ಅಂತಂದರೆ ಆನ್ಲೈನಲ್ಲಿ ಒಂದು ಸಾಲವನ್ನು ತೆಗೆದುಕೊಂಡು ಆ ಸಾಲವನ್ನು ರೀಪೇಮೆಂಟ್ ಮಾಡಿದ್ರೂ ಸಹ ಅವರು ಬೆದರಿಕೆ ಕಾಲುಗಳನ್ನು, ಫೋನ್ ಕಾಲ್ಸ್ನೆಲ್ಲ ಹಾಕ್ತಿದ್ದಾರೆ. ಸೊ ಮತ್ತೆ ಆ ಫೋಟೋಸ್ನ ನಿಮ್ಮ ಒಂದು ಡಿ ಪಿ ಫೋಟೋ ಆಗಿರ್ಬೋದು ಅಥವಾ ವಿಡಿಯೋ ಕಾಲ್ಸ್ ಮೂಲಕವಾಗಿ ನಿಮ್ಮ ಕ್ಯಾಪ್ಚರ್ ತೆಗೆದುಕೊಂಡು ಅದನ್ನು ಸಹ ಮಿಸ್ಯೂಸ್ ಮಾಡಿಕೊಂಡು ಅಶ್ಲೀಲ ಚಿತ್ರಗಳಿಗೆ ಹಾಕುವಂತಹ, ದುರ್ಬಳಕೆ ಆಗುವಂತಹ ಸಿಚುವೇಶನ್ ನಡೀತಿದೆ, ಸೈಬರ್ ಪ್ರಕರಣಗಳು. ಸೊ ಹಾಗಾಗಿ ಎಲ್ಲ ಪ್ರತಿಯೊಂದು ಹೆಣ್ಮಕ್ಳು ಸಹ ಜಾಗರೂಕತರಾಗಿರ್ರಿ. ಅಂತ ಸಂದರ್ಭದ ಏನಾದರೂ ಆದರೂ ಅಂದ್ರೂ ಸಹ one nine three zero helpline ನಂಬರ್ಗೆ ಕರೆ ಮಾಡಿ ಸೊ ನಿಮ್ಮ ದೂರನ್ನು ದಾಖಲಿಸಿ. ಅದೇ ಥರದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಹಂಡ್ರೆಡ್ ಪರ್ಸೆಂಟ್ ವಿಮೆ ಮುಕ್ತ, ಸಂಪೂರ್ಣ ವಿಮೆ ಮುಕ್ತ ಪಂಚಾಯಿತಿ ಆಗಿದೆ. ಅದೇ ಥರದಲ್ಲಿ ನಮ್ಮ ಒಂದು ಕರ್ಪೂರು ಗ್ರಾಮ ಪಂಚಾಯತಿನ ಸಹ ಹಂಡ್ರೆಡ್ ಪರ್ಸೆಂಟ್ ವಿಮೆ ಮುಕ್ತ ಒಂದು ಪಂಚಾಯಿತಿ ಆಗಬೇಕಾಗಿ ಎಲ್ಲ ಒಂದು ಅಧಿಕಾರಿಗಳಲ್ಲೂ ಹಾಗೂ ಸದಸ್ಯರುಗಳಲ್ಲೂ ಹಾಗೂ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಪಿ ಡಿ ಒ ಸರ್ ಅವ್ರ ಜೊತೆನೂ ಮತ್ತೆ ಇಲ್ಲಿ ನೆರೆದಿರುವಂತಹ ಪ್ರತಿಯೊಂದು ಮಹಿಳೆಯವ್ರ ಜೊತೆನೂ ಕೇಳ್ಕೊಳ್ತಾ ಇದ್ದೀವಿ. ಯಾಕೆಂದ್ರೆ ನಿಮ್ಮ ಒಂದು ಸಹಕಾರ ಇಲ್ಲದೆ ಯಾವುದೇ ಒಂದು ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಸೊ ಹಾಗಾಗಿ ನೀವು ಸಹ ಇನ್ಸೂರೆನ್ಸ್ ವಿಮಾ ಸೌಲಭ್ಯನ ಪಡ್ಕೊಳ್ಳೋ ಜೊತೆಗೆ ನಿಮ್ಮ ಒಂದು ಕುಟುಂಬಸ್ಥರಿಗೂ ಸಹ ಆ ವಿಮೆನ ಸೌಲಭ್ಯನ ಪಡ್ಕೋಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಈ ಇನ್ಸೂರೆನ್ಸ್ ಅಂತ ಹೇಳಿದ್ರೆ ಮುಖ್ಯವಾಗಿ ಏನು ಅಂತಂದ್ರೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಆಗಿರ್ಬೋದು, ಹಾಗೆ ಜೀವನ್ ಜ್ಯೋತಿ ಬಿಮಾ ಯೋಜನೆ. ವರ್ಷಕ್ಕೆ ಒಂದು ಸುರಕ್ಷಾ ಯೋಜನೆ ಇಪ್ಪತ್ತು ರೂಪಾಯಿ ಇರುತ್ತೆ. ಸೊ ಅದರಲ್ಲಿ ಎಪ್ಪತ್ತು ವರ್ಷದವರೆಗೂ ಇರುವಂಥದ್ದು, ಹದಿನೆಂಟರಿಂದ ಎಪ್ಪತ್ತು ವರ್ಷ, ವರ್ಷಕ್ಕೆ ಇಪ್ಪತ್ತು ರೂಪಾಯಿ. ಏನಾದರೂ ಆಕ್ಸಿಡೆಂಟಲ್ಲಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ಎರಡು ಲಕ್ಷದವರೆಗೂ ಸಹ ವಿಮೆ ಕವರೇಜ್ ಸಿಗುತ್ತೆ. ಹಾಗೆ ಹದಿನೆಂಟರಿಂದ ಐವತ್ತು ವರ್ಷದ ಒಳಗಡೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಸೊ ಯೋಜನೆ ಅಡಿಯಲ್ಲೂ ಸಹ ವರ್ಷಕ್ಕೆ ಒಮ್ಮೆ ನಾನ್ನೂರ ಮೂವತ್ತಾರು ರೂಪಾಯಿ ಕಟ್ಟ ಕಟ್ಟುವಂಥದ್ದು. ಸೊ ಇದರಲ್ಲೂ ಸಹ ಒಂದು ವೇಳೆ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಎರಡು ಲಕ್ಷದವರೆಗೂ ಸಹ ವಿಮೆ ಸೌಲಭ್ಯ ಸಿಗುತ್ತೆ. ಸೊ ಯಾರೆಲ್ಲ ಮಾಡಿಸ್ಕೊಂಡಿದ್ದೀರಾ, ಇನ್ನೂ ನಿಮ್ಮ ಸಂಘದಲ್ಲಿರುವ ಸ್ವಸಹಾಯ ಸಂಘದಲ್ಲಿರುವಂಥ ಎಲ್ಲ ಹೆಣ್ಮಕ್ಳಿಗೂ ಸಹ ಮಾಡಿಸಿ ಅಂತಲೇ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಹಾಗೆ ನಿಮ್ಮ ಬ್ಯಾಂಕಿನಲ್ಲಿ ಸಿಗುವಂಥ ಸಾಲವನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿ ದಯವಿಟ್ಟು. ಯಾಕೆ ಅಂತಂದರೆ ಒಂದು ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಜಾತ್ರೆಗಳು ಬರ್ತಿದೆ, ಜಾತ್ರೆ ಮಾಡಲಿಕ್ಕೋಸ್ಕರವಾಗಿ ಸಾಲವನ್ನು ತೆಗೆದುಕೊಂಡು ಮತ್ತೆ ರೀಪೇಮೆಂಟ್ ಮಾಡೋಕ್ಕಾಗ್ದಿರಾ ಒದ್ದಾಡಕ್ಕೆ ಹೋಗಬೇಡಿ. ಸೊ ದಯವಿಟ್ಟು ಬ್ಯಾಂಕಿನಲ್ಲಿ ನಿಮಗೆ ಎಲ್ಲ ಥರದ ಒಂದು ಸೌಲಭ್ಯ ಇದೆ. M S M E loans ಆಗಿರ್ಬೋದು, ಮುದ್ರಾ ಯೋಜನೆ ಆಗಿರ್ಬೋದು, ಮತ್ತು ಹಾಗೆ ಪಿ ಎಂ ಸ್ವಾನಿಧಿ, ಹಾಗೆ ಅನೇಕ ಒಂದು ಲೋನಿನ ವ್ಯವಸ್ಥೆಗಳು ಸಹ ಇದೆ. ಮತ್ತು ಹಾಗೆ ಯಾರೆಲ್ಲ ಒಂದು ನಿಮ್ಮ ಒಂದು ಅಕ್ಕಪಕ್ಕದಲ್ಲಿ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೋ, ಸೊ ಅಂಥವ್ರಿಗೆ ದಯವಿಟ್ಟು ಹೇಳಿ, ಕೆನರಾ ಏಂಜಲ್ ಅಕೌಂಟ್ ಅಂತ ಹೇಳಿದೆ. ಸೊ ಅದರಲ್ಲಿ ಐದು ಸಾವಿರ ಅಕೌಂಟ್ ಓಪನ್ ಮಾಡಿ ಡೆಪಾಸಿಟ್ ಮಾಡಿದ್ರೆ ಸಾಕು, ಹತ್ತು ಲಕ್ಷದವರೆಗೂ ಸಹ ಇನ್ಸೂರೆನ್ಸ್ ಸೌಲಭ್ಯ ಸಹ ಸಿಗುತ್ತೆ. ಸೊ ಹಾಗಾಗಿ ಈ ಸೌಲಭ್ಯಗಳನ್ನು ಬಳಕೆ ಮಾಡ್ತಾ ಮತ್ತೆ ನಿಮ್ಮ ಆರ್ಥಿಕವಾಗಿ ನಿಮ್ಗೆ ಯಾವುದೇ ಥರದ ತರಬೇತಿ ಬೇಕಿದ್ರೂ ಸಹ ತೆಗೆದುಕೊಂಡು ಅದನ್ನು ಸ್ವ ಉದ್ಯೋಗಗಳನ್ನು ಪ್ರಾರಂಭಿಸಿ, ಬ್ಯಾಂಕು ನಿಮ್ಮೊಟ್ಟಿಗೆ ಇದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಐದು ಸಾವಿರ ಎರಡು ಸಾವಿರ ರೂಪಾಯಿ ಕಾ ನಿನ್ ಮೀಟಿಂಗ್ಗೆ ಹೆಚ್ಚಾಗೋಯ್ತಾ? ಬೆಳಗ್ಗೆ ಆದ್ರೆ ರಾತ್ರಿ ಬರ್ತೀಯ, ನಿನ್ಗೆ ಯಾರು ಗಂಡ ಮಕ್ಕಳು ಬೇಡ.
ಏನ್ ಮಾಡೋದಮ್ಮ, ನಮ್ ಕೆಲ್ಸನೇ ಅಂತದು, ನಾವು ಹೋಗ್ಲೇಬೇಕು, ಮಾಡ್ಲೇಬೇಕು. ಆದಷ್ಟು ಬೇಗ ಮಾಡ್ತೀನಿ, ರೆಡಿ ಆಗಮ್ಮ.
ಸರಿ.
ಇದ್ದೀರಾ?
ಓ, ಇವ್ರೊಬ್ರು ಬಂದ್ಬಿಟ್ರಮ್ಮ. ಏನ್ ದೊಡ್ಡದಾಗ ಸಂಘ ಸಂಘ ಅಂತ. ಇನ್ನೇನ್ ನಿಮ್ ಕೆಲ್ಸ ಇಲ್ವಾ? ನಿಮ್ ಗಂಡದ ಏನ್ ಕಾಲ್ ತೊಳ್ದ್ ಬಿಟ್ಬಿಟ್ಟವ್ರ ನಿಮ್ಮನ್ನ?
ನಮ್ ಗಂಡಂದ್ರ ಕಾಲ್ ತೊಳ್ದ್ ಬಿಟ್ಟಿಲ್ಲಮ್ಮ, ನಾವೇ ಕಾಲ್ ತೊಳ್ಕೊಂಡ್ ಬಂದಿದೀವಿ.
ಹ್ಮ್ ಹ್ಮ್ ಏನಮ್ಮ ಸಂಘ ಸಂಘ ಅಂತ ಏನ್ ಕೊಡಿಸ್ತಾ ಇದ್ದೀವಿ?
ಟ್ರೈನಿಂಗ್ ಕೊಡಿಸ್ತಾ ಇಲ್ಲ ನಾವ್ ಹೇಳ್ರಿ. ನಮ್ಮ ಒಕ್ಕೂಟಕ್ ಬಂದ್ ಸೇರ್ಕೊಳ್ರಿ. ನಮ್ಮ ಒಕ್ಕೂಟದ ಕಡೆಯಿಂದ ಎಲ್ಲಾ ಸೌಲಭ್ಯಗಳನ್ನು ನಿಮಗ್ ಕೊಡಿಸ್ತೀವಿ ನಾವು. ನೀವು ಯಾವಾಗ್ಲೂನು ಒಲೆ ಊದ್ಕೊಂಡೇ ಇದ್ರೆ ಹೆಂಗೆ? ಬನ್ರಿ, ಬಂದು ಸ್ವಲ್ಪ ಬೆಳಕ್ ನೋಡ್ರಿ. ನೀವ್ ಯಾವಾಗ್ಲೂ ಆ ಕಾಲದಿಂದ ಈ ಕಾಲದವರ್ಗುನು ಒಲೆನೇ ಊದ್ಕೊಂಡಿದ್ದೀರಾ. ನಮ್ ಪಂಚಾಯತಿಲಿ ಉಜ್ವಲ ಯೋಜನೆಯಲ್ಲಿ ಸಿಲಿಂಡರ್ ಕೊಡ್ತಿದ್ದಾರೆ. ಬರ್ಬೇಕು ನೀವು. ಮೀಟಿಂಗ್ಗಳಿಗೆ ಬಂದ್ರೆ ಅಲ್ವಾ ನಿಮ್ಗೆ ಗೊತ್ತಾಗೋದು. ಯಾವಾಗ್ಲೂ ನೀವು ಬರೋದೇ ಇಲ್ಲ, ಏನ್ ಅನುಕೂಲ ಮಾಡ್ಕೊಟ್ಟಿದ್ದೀರಾ ಅಂತ ಕ್ವಶನ್ ಮಾಡ್ತೀರಲ್ಲ. ಬನ್ರಿ, ಮನೆಯಿಂದ ಆಚೆ ಬಂದು ಕೇಳ್ರಿ.
ಓ, ಬರ್ತಾನೆ ಇದೀವಮ್ಮ ಪಂಚಾಯತಿಯಿಂದ, ಆ ಕಡೆಯಿಂದ ಈ ಕಡೆಯಿಂದ ಮಹಿಳೆಯರ್ಗೆ ಆ ಸೌಲಭ್ಯ ಇದೆ, ಈ ಸೌಲಭ್ಯ ಇದೆ ಅಂತಾರೆ.
ನಮ್ಗೆ ಯಾವ ಸೌಲಭ್ಯನೂ ಕೊಟ್ಟಿಲ್ಲಮ್ಮ.
ಯಾವ ಸೌಲಭ್ಯನೂ ಒಂದು ಒದಗಿಸ್ಕೊಟ್ಟಿಲ್ಲ ನಮ್ಗೆ. ಏನ್
ಇಲ್ಲ, ಅಕ್ಕ, ನಮ್ಮ ಪಂಚಾಯತಿಯಲ್ಲಿ ಈಗ ಹೊಸ ಚೇರ್ಮನ್ ಆಗಿದಾರಂತೆ, ನಮಗೂ ಸೌಲಭ್ಯ ಒಳ್ಳೆ ಪಿ ಡಿ ಒ ಸರ್ ಬಂದಿದಾರಂತೆ, ನಮ್ಗೆ ಪಂಚಾಯತಿಯಲ್ಲಿ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬನ್ರಿ ಹೋಗೋಣ ಈಗ ಎಲ್ರು ಸೇರಿ.
ನಿಮ್ ಪಂಚಾಯತಿಲಿ ಒಂದ್ ವರ್ಕ್ ಶೀಟ್ ಕೊಟ್ಟಿಲ್ಲ ಸಂಘದವ್ರಿಗೆ, ಏನಕ್ಕಮ್ಮ ಬರೋದು ನಾವು?
ವರ್ಕ್ ಶೀಟ್ಗೆ ಆದಷ್ಟು ಬೇಗ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ಕೊಡ್ತಾರೆ ಬನ್ನಿ. ಈಗ ನಮ್ಗೋಸ್ಕರನೇ ಒಂದು ಅಂಬೇಡ್ಕರ್ ಭವನ ಅಂತ ಕೊಟ್ಟಿದ್ದಾರೆ, ಯೂಸ್ ಮಾಡ್ಕೊಳ್ಳಿ. ವರ್ಕ್ ಶೀಟ್ ರೆಡಿ ಮಾಡ್ಕೊಡ್ತೀವಿ ಅಂತ.
ಐದು ವರ್ಷದಿಂದ ಹೇಳ್ತಾನೆ ಇದ್ದಾರೆ, ಆರಾರು ತಿಂಗಳಿಗೂ ಚೇಂಜ್ ಆಗ್ತಾನೆ ಇದ್ದಾರೆ ಅಧ್ಯಕ್ಷರು. ಆಗ ಅದಕ್ಕೆಲ್ಲ ದುಡ್ಡಿದೆ, ವರ್ಕ್ ಶೀಟ್ ಕೊಡಕ್ ದುಡ್ಡಿಲ್ಲ ನಿಮ್ ಪಂಚಾಯತಿಲಿ.
ಆಯ್ತು, ಅದಕ್ಕೋಸ್ಕರನೇ ಬನ್ನಿ ಅಂತ ಕರಿತಾ ಇರೋದು.
ಆಯ್ತು ಬಾಮ್ಮ, ಅದಕ್ಕೆ ಕರಿತಾ ಇದೀವಿ.
ವರ್ಕ್ ಶೆಡ್ಗೆ ಆಲ್ರೆಡಿ ಹೇಳಿದ್ದಾರೆ, ಆದ್ರೆ ಅದನ್ನ ಹೋಗಿ ವಿಚಾರಿಸೋರೇ ಇಲ್ಲ ಯಾರೂನು.
ನಾವಿಬ್ರೇ ಹೋಗಿ ಕೇಳಿದ್ರೆ
ಹೋಗಿ ಪಿ ಡಿ ಒ ಸರ್ ಹತ್ರ ಕೇಳ್ತಾ ಇಲ್ಲ ಅರ್ಜಿಗಳ ಬಗ್ಗೆ.
ಇದೆ, ಏನ್ ನರೇಗಾ ಯೋಜನೆ ಇದೆ, ಬನ್ನಿ ಅದರ ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ಒಕ್ಕೂಟನೇ ಈಗ ಮಾದರಿ ಗ್ರಾಮ ಪಂಚಾಯತಿ ಅಂತ ನಮ್ಮ ಬೆಂಗಳೂರು ಜಿಲ್ಲೆಗೆ ಮಾಡಿದ್ದಾರೆ. ಅಭಿವೃದ್ಧಿ ಸಂಜೀವಿನಿ ಮಾಡೆಲ್ G P L F ಅಂತಾನೆ ಮಾಡಿದ್ದಾರೆ. ನೀವು ಬನ್ನಿ, ಅದರ ಸದುಪಯೋಗ ಪಡ್ಕೊಳ್ಳಿ.
ನಡೀರಿ ನೋಡ್ಕೊ ಬರೋಣ. ಶಶಿಕಿರಣ್ ಕೇಳೋಣ ಏನ್ ಹೇಳ್ತಾರೋ.
ಅಲ್ಲಿ ಕುತ್ಕೊಳ್ಳೋಕ್ ಆಗ್ತಿಲ್ಲ, ಒಂದ್ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಮತ್ತೆ ಯಾರು ಹೆಣ್ಮಕ್ಳು ಬರೋದಕ್ಕೆ ಆಗ್ತಾನೆ ಇಲ್ಲ ಅಂತ ಹೇಳ್ತಿದ್ದಾರೆ. ಏನ್ ಮಾಡೋದು ಮೇಡಮ್?
ನಾವು ಅದೇ ಕೆಲ್ಸದಲ್ಲಿ ಇದೀರಮ್ಮ, ನಮ್ಮನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಅದೊಂದೇ ಕೆಲಸ ಇರುತ್ತಾ, ಎಲ್ಲಾನು ಕೆಲಸ ಮಾಡ್ಕೊಡಕ್ ಆಗೋದು.
ಊಟ ಶುರು ಮಾಡಿ ಐದು ವರ್ಷ ಆಯ್ತು ನೋಡಿ. ಮಹಿಳೆಯರು ಕೇಳ್ತಾ ಇರೋ ಪ್ರಶ್ನೆಗೆ ನನ್ಗೆ ಉತ್ತರ ಕೊಡಕ್ ಆಗ್ತಿಲ್ಲ, ಆದ್ರೂ ನಾನು ಸಮಜಾಯಿಸಿ ಕೊಡ್ತಾ ಇದ್ದೀನಿ. ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ದೂರ ದೃಷ್ಟಿಯ ಸಾಧನೆಗೆ ನಾವು ಹೆಜ್ಜೆ ಹಾಕುತ್ತೇವ, ಬರುವ ಕಷ್ಟಗಳ ಮೆಟ್ಟಿ ನಿಂತು ನಾವು ಮುಂದೆ ಸಾಗುತ್ತೇವ, ಮಾದರಿ ಮಹಿಳೆ ಆಗುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ. ಡ್ರಾಮಾ ಮಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಪಂಚಾಯತಿಯವ್ರಿಗೂ ಮತ್ತೆ ಮೆಂಬರ್ಸ್ಗೂ ಮತ್ತೆ ಎಲ್ಲ ಬಂದಿರೋಂಥ ನಾಗರಿಕರಿಗೆ ಎಲ್ರಿಗೂ ಧನ್ಯವಾದಗಳು. ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ.
ಮಂತ್ರಿ ಕಡೆಯಿಂದ ಎರಡ್ ಸಾವಿರ ರೂಪಾಯಿ ಬರ್ತಿದೆ, ಕೃಷಿ ಇಲಾಖೆಯಿಂದ ಕೊಡ್ತಿದ್ದಾರೆ. ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ರಿ. ನಾವು ಬಂದವಾಗ ಇದು ಆಧಾರ್ ಕಾರ್ಡು ಕೇಳ್ತೀವಿ, ದಯವಿಟ್ಟು ಅದು ಪ್ರೋತ್ಸಾಹ ನೀಡಿ ನೀವು ಕೊಡ್ಬೇಕಂತ ವಿನಂತಿ ಮಾಡ್ಕೊಡ್ತೀವಿ.
ಅಕೌಂಟಿಂದ ಪ್ರತಿ ವರ್ಷ ನಾನೂರ ಮೂವತ್ತಾರು ರೂಪಾಯಿ ಕಟ್ ಮಾಡ್ಕೊಳ್ಳೋದಕ್ಕೆ ನನ್ನ ಅಭ್ಯಂತರ ಇಲ್ಲ. ನಾನು ಈ ಒಂದು ವಿಮೆ ವ್ಯಾಪ್ತಿಗೆ ಒಳಪಡ್ತೀನಿ ಅಂತಕ್ಕಂಥದ್ದನ್ನ ನೀವು ಒಂದು ಒಪ್ಪಿಗೆ ಮುಖಾಂತರ ನಮಗೆ ಕೊಡಬೇಕಾಗುತ್ತೆ. ಅದಕ್ಕೆ ಸಂಬಂಧಿಸ್ತಕ್ಕಂಥ ಚಿಕ್ಕದಾಗಿ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ನಿಮ್ದು ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು ಅಥವಾ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಕೆ ವೈ ಸಿ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಅದನ್ನ ನೀವು ಒದಗಿಸ್ಕೊಟ್ರಿ ಅಂತಂದ್ರೆ ಅಲ್ಲಿ ನಾವು ಅದನ್ನ ಬ್ಯಾಂಕ್ ಅವ್ರ ಮುಖಾಂತರ ಮಾತಾಡಿ ಒಂದು ಕೆಲಸ ಮಾಡ್ಕೊಡ್ತೀವಿ. ಆನಂತರ ಇನ್ನೊಂದು ಇದೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಅಂದ್ಬಿಟ್ಟು.
ಕೃಷ್ಣಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಅಭಿನಂದನೆಗಳು. ಹಾಗೂ ನಮ್ಮ ಸದಸ್ಯರೆಲ್ಲರೂ ಬಂದಿದ್ದಾರೆ, ಅವ್ರಿಗೂ ಅಭಿನಂದನೆಗಳು. ಅದೇ ಇಡೀ ಕಾರ್ಯಕ್ರಮಕ್ಕೆ ನಮ್ಮ ಮಮತಾ ಮೇಡಮ್ ಬಂದಿದ್ದಾರೆ, ಅವ್ರು ಲತಾ ಮೇಡಮ್ ಬಂದಿದ್ದಾರೆ, ಇನ್ನೂ ಹಲವಾರು ಮೇಡಮ್ಸ್ ಬಂದಿದ್ದಾರೆ. ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಅವರೆಲ್ಲರಿಗೂ ನಮ್ಮ ಮಹಿಳಾ ಪರ ಸದಸ್ಯರ ಪರವಾಗಿ ಮತ್ತು ನಮ್ಮ ಮಹಿಳಾ ಸದಸ್ಯರ ಪರ ಮೆಂಬರ್ ಎಲ್ಲರ ಪರವಾಗಿನೂ ನನ್ನ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಏನೇ ನಮ್ಮ ಕರ್ಪೂರು ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ವರ್ಷವೂ ಜ ಮಾರ್ಚ್ ಎಂಟರಂದು ಮಹಿಳಾ ದಿನಾಚರಣೆಯನ್ನು ಮಾಡಬೇಕಂತ ಇಡೀ ರಾಜ್ಯಾದ್ಯಂತ ಘೋಷಣೆ ಇದೆ. ಹಂಗಾಗಿ ನಮ್ಮ ಕರ್ಪೂರು ಪಂಚಾಯಿತಿನಲ್ಲಿ ಪ್ರತಿ ವರ್ಷವೂ ನಾವು ಮಹಿಳಾ ಗ್ರಾ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಮಾಡಿಕೊಡ್ತಾ ಇದ್ದೀವಿ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲೂ ಮಹಿಳಾ ದಿನಾಚರಣೆ ಇದೇ ರೀತಿ ಯಶಸ್ವಿಯಾಗಿ ಮಾಡಿಕೊಡ್ಲಿ ಅಂತ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಯು ಪಿ ಡಿ ಎಸ್ ಸರ್ಗೂ ಮತ್ತು ಎಲ್ಲ ಸದಸ್ಯರಿಗೂ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ನಾನು ವಂದನೆಗಳು ಅರ್ಪಿಸ್ತಾ, ನನ್ನ ಅಕ್ಕ ತಂಗಿಯರಿಗೆ, ನನ್ನ ತಾಯಂದಿರಿಗೆ ಎಲ್ರಿಗೂ ನಮಿಸ್ತಾ, ಏನು ಈ ಮಹಿಳಾ ದಿನಾಚರಣೆಗೆ ಒಂದೇ ಒಂದು ಅಡ್ವೈಸ್ ಕೊಡ್ಬೋದಂದ್ರೆ, ಮಹಿಳೆಯರು ಆರೋಗ್ಯಕ್ಕೆ ಮೇಯ್ನು ಇದು ಕೊಡಬೇಕು. ಬೆಳಗ್ಗೆ ಮಕ್ಕಳಿಗೆ ಟಿಫನ್ ಮಾಡೋದು, ಮಧ್ಯಾಹ್ನ ಊಟ ಮಾಡೋದು ಎಲ್ಲ ಮಾಡೋದ್ರಲ್ಲಿ ನಿಮ್ಮ ಆರೋಗ್ಯ ನೀವು ಕೆಡಿಸ್ಕೊತಾ ಇದ್ದೀರಾ. ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ. ಮತ್ತು ಎಲ್ಲ ವಿಮಾ ಕಾರ್ಯಕ್ರಮ ಇದೆ, ಅದೆಲ್ಲ ಉಪಯೋಗಿಸ್ಕೊಳ್ಳಿ. ಇನ್ನೇನು ಹೇಳೋದಿಲ್ಲ, ಎಲ್ಲ ಹೇಳಿದ್ದಾರೆ.
ಕೊಂಡಿದ್ದಕ್ಕೆ ಗ್ರಾಮ ಪಂಚಾಯತಿ ಪರವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೃಷ್ಣಪ್ಪ ಎಂ ರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಮಹಿಳಾ ದಿನಾಚರಣೆಗೆ ಆಗಮಿಸಿರ್ತಕ್ಕಂಥ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿಕೊಂಡು ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ, ನೃತ್ಯ ಮಾಡಿ ಆ ಒಂದು ಎಲ್ಲರನ್ನೂ ಖುಷಿ ಪಡಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮಹಿಳೆಯರು ಬಂದಿದ್ದೀರಾ, ನಿಮಗೂ ಕೂಡ ಮಾತೆಯರಿಗೆ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಈ ಒಂದು ಗ್ರಾಮ ಏನು ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಗ್ರಾಮ.
ಏನು ಇವತ್ತು ಮಹಿಳಾ ದಿನಾಚರಣೆ ಅಂಗವಾಗಿ ನನ್ನ ಶುಭಾಶಯಗಳನ್ನ ಕೋರಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಕರ್ಪೂರ್ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ದಿನಾಚರಣೆಯನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕೃಷ್ಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿಯ ಎಲ್ಲ ಗ್ರಾಮಗಳಿಂದ ಮಹಿಳಾ ಮಣಿಗಳು ಇವತ್ತು ಬಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ, ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಏನೇನು ಕೊರತೆಗಳಿದೆ, ಏನೇನು ಕುಂದು ಕೊರತೆ ಇದೆ, ಯಾವ ರೀತಿ ಮಹಿಳೆಯರು ಅವರಿಗೆ ಯಾವ ರೀತಿ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಕೃಷ್ಣಪ್ಪನವರು ಇರ್ಬೋದು, ಪಿ ಡಿ ಅವರು ಇರ್ಬೋದು, ನಮ್ಮ ಮಮತಾ ಮೇಡಮ್ ಅವರು ಇರ್ಬೋದು, ಅವರೆಲ್ಲ ತಿಳಿಸಿದ್ದಾರೆ. ಮಹಿಳೆಯರು ಎಷ್ಟು ಅವರಿಗೆ ನಾವು ಸಪೋರ್ಟ್ ಮಾಡಿದ್ರೂ ಕೂಡ ಸಾಲದು. ಯಾಕೆಂದರೆ ಸಮಾಜದಲ್ಲಿ ಮಹಿಳೆಯರು ಅಂದರೆ ಏನೋ ಒಂದು ಕೀಳು ಭಾವನೆ, ಏನೋ ಒಂದು ಅವರ ಅವರನ್ನು ಕಡೆಗಣನೆ ಮಾಡೋಂಥ ಸರ್ಕಾರಗಳಿರ್ಬೋದು, ನಮ್ಮ ಎಲ್ಲ ಕಡೆ ನಮ್ಮ ಪೊಲಿಟಿಕಲ್ ನಾಯಕರುಗಳಿರ್ಬೋದು, ಅವರನ್ನು ಅವ್ರಿಗೇನು ಪರ್ಸೆಂಟೇಜ್ ಕೊಡಬೇಕು ಅಷ್ಟನ್ನು ಕೊಟ್ಟರೂ ಕೂಡ ಅದನ್ನು ವ್ಯವಸ್ಥಿತವಾಗಿ ಸರ್ಕಾರಗಳು ಮುಂದೆ ತಂದು ಅವರಿಗೆ ಯಾವುದೇ ರೀತಿ ಫೆಸಿಲಿಟಿ ಕೊಡ್ತಾ ಇಲ್ಲ. ಅದು ಸರ್ಕಾರ ಅದ ಅದಕ್ಕೆ ನಾವು ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ. ಏನು ಸರ್ಕಾರಗಳು ಮಹಿಳೆಯರಿಗೆ ಒಂದು ಸ್ವಾವಲಂಬಿಗಳು, ಅವ್ರಿಗೆ ದೌರ್ಜನ್ಯಗಳಿರ್ಬೋದು, ಅವರು ತುಂಬ ನಮ್ಮ ಹುಡುಗರು ಅವ್ರಿಗೆ ಕಿರುಕುಳ ಕೊಡೋದಿರ್ಬೋದು, ಒಂದು ವ್ಯವಸ್ಥಿತವಾಗಿ ಅವ್ರ ಬಗ್ಗೆ ಒಂದು ಕಾಳಜಿ ಇಟ್ಕೊಂಡು ಸರ್ಕಾರ ಏನಾದರೂ ಒಂದು ಅವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಒಂದು ಸ್ಟೇಷನಲ್ಲಿ ಏನೋ ಒಂದು ತೊಂದರೆ ಆದಾಗ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಅವ್ರಿಗೆ ಅನುಕೂಲವನ್ನು ಮಾಡೋದು ಮುಖಾಂತರ ಸರ್ಕಾರಗಳು ಎಚ್ಚೆತ್ಕೊಬೇಕು. ಯಾಕೆಂದರೆ ಇವಾಗ ನೋಡ್ತಾ ಇರ್ತೀವಿ ಹಳ್ಳಿಗಾಡುಗಳಲ್ಲಿ ಮನೆಗಳಲ್ಲಿ ಗಂಡಂದ್ರಿರ್ಬೋದು, ಅಕ್ಕಪಕ್ಕ ಹುಡುಗರು ಇರ್ಬೋದು, ಮತ್ತು ಬೀದಿಗಳಲ್ಲಿ ನ ರಾತ್ರಿ ಓಡಾಡೋಕ್ಕಾಗಲ್ಲ. ಅವ್ರ ಪಾಪ ಐದು ಗಂಟೆ ಆದರೆ ಮನೆ ಸೇರ್ಕೊಬೇಕು. ಇದು ನಮ್ಮ ನಾವು ಹನ್ನೆರಡು ಒಂದು ಗಂಟೆ ಗಂಟ ನಾವು ಓಡಾಡ್ತೀವಿ, ಅವರು ಅದೇ ರೀತಿ ಓಡಾಡೋಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಬೇಕು. ಆ ನಿರ್ಮಾಣ ಆದರೆ ನಾವು ಎಲ್ಲರೂ ಸರಿಸಮಾನ, ಮಹಿಳೆ ಜ ಗಂಡಸು ಅನ್ನೋದು ಭೇದ ಭಾವ ಇಲ್ದಿರ ಸರಿಸಮಾನವಾಗಿ ಈ ನಾವು ಬೆಲೆ ಕೊಡ್ಬೋದು ಅನ್ನೋ ದೃಷ್ಟಿಯಲ್ಲಿ ನಾನು ಮುಂದಿನ ದಿನಗಳಲ್ಲಿ ಏನು ಮಾರ್ಚ್ ಎಂಟು ಮಹಿಳಾ ಸಮಾವೇಶ ಇರುತ್ತೆ, ಮಹಿಳಾ ದಿನಾಚರಣೆ ಇರುತ್ತೆ, ಆ ಮಾರ್ಚ್ ಎಂಟರಂದೇ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾಕೆ ವರ್ಷ ಫುಲ್ಲು ಮಾಡ್ತಾಯಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಆ ಮಹಿಳಾ ದಿನಾಚರಣೆ ಅಂತೇಳಿನೇ ಒಂದು ದ ಡೇಟನ್ನು ಘೋಷಣೆ ಮಾಡಿದ್ದಾರೆ. ಅದಕ್ಕೆ ಅವತ್ತೇ ಮಾಡಬೇಕು. ಅವತ್ತೇ ಅವರ ಅವರನ್ನು ಕರೆದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಅವರಿಗೆ ಏನೇನು ವ್ಯವಸ್ಥಿತವಾಗಿ ಏನೇನು ಕೊಡಬೇಕು ಎಲ್ಲ ಫೆಸಿಲಿಟಿಗಳು ಕೊಟ್ಟರೆ ಅದಕ್ಕೊಂದು ಅರ್ಥ ಇರುತ್ತೆ ಅಂತೇಳಿ ನಾನು ಹೇಳ್ತಾ.
ಪೂರ್ವ ಗ್ರಾಮ ಪಂಚಾಯತಿ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಿಳಾ ವಿಶೇಷ ಗ್ರಾಮ ಸಭೆ ಮತ್ತು ವಿಶ್ವ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ವಿ. ಅದರ ಅಂಗವಾಗಿ ಎಲ್ಲ ಮಹಿಳೆಯರಿಗೆ ನಾವು ಹಲವಾರು ಕ್ರೀಡಾ ಸ್ಪರ್ಧೆಗಳನ್ನ ಏರ್ಪಾಟು ಮಾಡಿದ್ವಿ. ಹಾಗೆ ಇವತ್ತಿನ ದಿನ ಕ್ರೀಡಾ ಸ್ಪರ್ಧೆಗಳಲ್ಲಿ ಗೆದ್ದಂಥವರಿಗೆ ಬಹುಮಾನ ವಿತರಣೆ, ಹಾಗೆ ಇಲ್ಲಿ ಕೂಡ ಈ ಒಂದು ಮಹಿಳಾ ದಿನಾಚರಣೆ ಅಂಗವಾಗಿ ಶಾಲಾ ಮಕ್ಕಳಿಂದ ಮತ್ತು ಮಹಿಳಾ ಸ್ವಸಹಾಯ ಸಂಘದವರಿಂದ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ವಿ. ಹಾಗೆ ವಿವಿಧ ಮಹಿಳಾ ಸಂಘಟನೆಗಳವರು ಮತ್ತು ಆರೋಗ್ಯ ಇಲಾಖೆಯ ಕಾರ್ಯಕ ಇವ್ರನ್ನ ಕರೆಸ್ಬಿಟ್ಟು ಮಹಿಳೆಯರಿಗೆ ಆರೋಗ್ಯದ ಬಗ್ಗೆ ಕೆಲವೊಂದು ಅರಿವು ವಿಚಾರಗಳನ್ನ ನಾವು ತಿಳಿಸ್ಕೊಡ ತಿಳಿಸ್ಕೊಟ್ಟಿರ್ತೀವಿ. ಸೊ ಹಾಗಾಗಿ ಈ ದಿನ ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದು ಯಶಸ್ವಿಯಾಗಿದೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕರ್ಪೂರ ಗ್ರಾಮ ಪಂಚಾಯತಿನಲ್ಲಿ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದೆವು. ಸಂಘ ಅದು ಒಕ್ಕ ಸಂಘದ ಒಕ್ಕೂಟದಿಂದ ಮತ್ತು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದೆವು. ಗ್ರಾ ಈ ಗ್ರಾಮಕ್ಕೆ ಈ ಪಂಚಾಯ ಇದು ಈ ಸಭೆಗೆ ಎಲ್ಲರೂ ನಮ್ಮ ಒಕ್ಕೂಟದ ಸಂಘದವರು ಮತ್ತು ನಮ್ಮ ಆಶಾಕರ್ತರು, ನಮ್ಮ ಅಂಗನವಾಡಿ ಮೇಡಮ್ಸು ಮತ್ತು ಹಳ್ಳಿಯಿಂದ ಎಲ್ಲ ಪ್ರತಿಯೊಬ್ಬ ಮಹಿಳಾ ಸದಸ್ಯರು ಬಂದು ಈ ಕಾರ್ಯಕ್ರಮ ನಮ್ಮ ಪಂಚಾಯತಿಯಲ್ಲಿ ಪ್ರತಿ ವರ್ಷ, ಈ ವರ್ಷ ಎಲ್ಲ ಪ್ರತಿ ವರ್ಷವೂ ನಮ್ಮ ಕಾರ್ಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ನಮ್ಮ ಪಂಚಾಯತಿಯಿಂದ ಯಶಸ್ವಿಯಾಗಿ ಮಾಡಿಕೊಟ್ಟು ಬಂದಿದ್ದೀವಿ. ಅದೇ ರೀತಿ ಇನ್ನು ಮುಂದಿನ ದಿನಲ್ಲೂ ಇದೇ ರೀತಿ ಮಾಡಿಕೊಡ್ಲಿ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಈ ಗ್ರಾಮ ಮಹಿಳೆಯರ ದಿನಾಚರಣೆಗೆ ಇನ್ನೂ ಹೆಚ್ಚು ಹೆಚ್ಚಿನ ರೀತಿ ಮಹಿಳೆಯರು ಬಂದು ಎಲ್ಲ ಥರ ಪ್ರೋತ್ಸಾಹ ಮಾಡಿ ಇನ್ನೂ ಹೆಚ್ಚು ಹೆಚ್ಚಿನ ಮಹಿಳಾ ದಿನಾಚರಣೆ ಆಚರಿಸಲಿ ಅಂತ ನಾನು ಹಾರೈಸ್ತೀನಿ.
ಏನು ಕರ್ಪೂರ ಗ್ರಾಮ ಪಂಚಾಯತಿ ಯಾವ ಆವರಣದಲ್ಲಿ ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದರು. ಇವತ್ತು ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ಸಹೋದರಿಯರಿಗೆ ಎಲ್ಲರಿಗೂ ಸಹ ಅಂತರ್ ಮಹ ಅಂತರ್ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಅದೇ ರೀ ಇವತ್ತು ಇವತ್ತು ತುಂಬ ಸಂತೋಷ ಆಯಿತು. ಮಹಿಳೆಯರು ಅವರ ಒಕ್ಕೊರಲಿನಿಂದ ಅವರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಮತ್ತು ಅವ್ರಿಗೆ ಬೇಕಾಗಿರೋದನ್ನು ನಾವು ಒಂದು ನಾಟಕದ ಮುಖಾಂತರ ಎಲ್ಲ ತೋರ್ಪಡಿಸ್ಕೊಂಡ್ರು. ಆಗ ಆದರೆ ಅವ್ರಿಗೆ ಚಿಕ್ಕದಾಗಿ ಚೊಕ್ಕವಾಗಿ ವೇದಿಕೆ ಮುಖಾಂತರ ನಾನು ಉತ್ತರವನ್ನು ಸಹ ಕೊಟ್ಟಿದ್ದೀನಿ. ಯಾಕಂದರೆ ಹಿಂದಿನ ಅವಧಿಯಲ್ಲಿ ಅಧ್ಯಕ್ಷ ಆಗಿದ್ದಂಥವರು ಮಹಿಳೆಯೇ.
ಇವತ್ತು ಅವ್ರು ಮಾಜಿ ಅಧ್ಯಕ್ಷ ಆಗಿರ್ಬೋದು. ಆದರೆ ನಮ್ಮ ಒಂದು ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಥೇಚ್ಛವಾಗಿ ಮಹಿಳಾ ಮತದಾರರು ಇರೋದು, ಇದು ಮಹಿಳಾ ಗ್ರಾಮ ಪಂಚಾಯತಿ ಅಂತ ಒಂದು ಹೆಗ್ಗಳಿಕೆ ಸಹ ಇದೆ. ಏನು ನಮ್ಮ P D O Shashikiran sir ಅವರು ಈ ಪಂಚಾಯತಿಗೆ ಬಂದಂಥ ಸಂದರ್ಭದಲ್ಲಿ ಹಿಂದೆ ನಡೆದಂಥ ಕಾರ್ಯಕ್ರಮಗಳ ವಿವರಗಳನ್ನು ಮತ್ತು ಛಾಯಾಚಿತ್ರಗಳನ್ನೆಲ್ಲ ಅವರು ಸಂಗ್ರಹಣೆ ಮಾಡಿ ಅದನ್ನು ಇವತ್ತು ಕರ್ನಾಟಕದ ರಾಜ್ಯಾದ್ಯಂತ ಗ ಪಂಚಾಯತ್ ರಾಜ್ ಗ ಇಲಾಖೆಗೆ ಎಲ್ಲದಕ್ಕೂ ಅವ್ರಿಗೂ ತೋರ್ಪಡಿಸುವ ಮುಖಾಂತರ, ಅಲ್ಲಿ ಅವರು ಮನವಿ ಸಲ್ಲಿಸುವ ಮುಖಾಂತರ ಇಲ್ಲಿನ ಪಂಚಾಯತಿ ವ್ಯಾಪ್ತಿಯ ಮಹಿಳೆಯರ ಕೊಟ್ಟಿರುವಂಥ ನಾವು ಕಾರ್ಯಕ್ರಮಗಳ ಎಲ್ಲ ಕೊಡುಗೆಗಳ ವಿವರಗಳನ್ನು ಅವರು ತಲುಪಿಸಿದ ನಂತರ ವಿಶ್ವ ಮಹಿಳಾ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನಮ್ಮ ಪಂಚಾಯತ್ ಕರ್ಪೂರ ಗ್ರಾಮ ಪಂಚಾಯಿತಿ ಮೊಟ್ಟ ಮೊದಲಿಗೆ ಆಯ್ಕೆಯಾಗಿ ಪ್ರಶಸ್ತಿಗೆ ಸಹ ಪಾತ್ರ ಆಗಿದೆ ಆಗಿದೆ ಆಗಿದ್ದೀರಾ, ತಾವು ದೆಹಲಿಗೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅಧ್ಯಕ್ಷರು ಹಾಗೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಅವರು ಆಹ್ವಾನವನ್ನು ಸಹ ನೀಡಿದರು. ಆದರೆ ಕೆಲವು ನ್ಯೂನತೆಗಳಿಂದ ಅದು ಬೇರೆ ಪಂಚಾಯಿತಿಗೆ ಒಂದು ಈ ರಾಜ್ಯದ ಒಂದು ಬೇರೆ ಪಂಚಾಯಿತಿಗೆ ಆ ಒಂದು ಪ್ರಶಸ್ತಿ ಹೋಯಿತು. ಆದರೆ ಪ್ರಶಸ್ತಿ ಕಳ್ಕೊಂಡ್ರೂ ಸಹ ನಮಗೆ ಇಲ್ಲಿನ ಒಂದು ಆ ಕಾರ್ಯಕ್ರಮಕ್ಕೆ ಹೋಗೋ ದೆಹಲಿ ಮಟ್ಟಕ್ಕೆ ನಮ್ಮ ಪಂಚಾಯಿತಿಯ ಒಂದು ಹೆಸರು ಕೊಂಡೊಯ್ದಿರ್ತಕ್ಕಂಥದ್ದು, ಈ ಒಂದು ಹೆಸರು ಕೊಂಡೊಯ್ತಿರ್ತಕ್ಕಂಥ ಒಂದು ಕೀರ್ತಿ ಏನಾದರೂ ಸಲ್ಲಿದ್ರೆ ಅದು ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆದಂಥ ಶಶಿಕಿರಣ್ ಅವರಿಗೆ ಸಲ್ಲುತ್ತೆ. ಆದರೆ ಆ ಒಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಜೊತೆಯಲ್ಲಿ ಹೋಗಿ ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಅಲ್ಲಿನ ಎಲ್ಲ ಒಂದು ಪ್ರ ಒಂದು ಪ್ರೀತಿಯ ವಿಚಾರವನ್ನು ತಿಳಿದುಕೊಂಡಂತಹ ಮಹಿಳಾ ಅಧ್ಯಕ್ಷರು ಇವತ್ತು ಮಹಿಳೆಯಾಗಿ ಅವರು ಈ ಒಂದು ಮಹಿಳಾ ಗ್ರಾಮ ಸಭೆಗೆ ಹಾಗೂ ಹಾಗೂ ಒಂದು ಮಹಿಳಾ ದಿನಾಚರಣೆಗೆ ಅವರು ಗೈರಾಗಿರ್ತಕ್ಕಂಥದ್ದು ಇದು ನಮ್ಮ ಪಂಚಾಯಿತಿಗೆ ಒಂದು ರೀತಿ ಬೇಸರದ ಸಂಗತಿ. ಯಾಕಂದರೆ ಅವರು ಆ ಸಭೆಗೆ ಹಾಜರಾಗಿ ಅಲ್ಲಿನ ವಿಶೇಷ ವಿಷಯಗಳನ್ನೆಲ್ಲ ತಿಳ್ಕೊಂಡವರು ಇವತ್ತು ಯಥೇಚ್ಛವಾಗಿ ಮಹಿಳೆಯರು ಇರ್ತಕ್ಕಂಥ ಪಂಚಾಯತಿನಲ್ಲಿ ಅವರು ಆ ಕಾರ್ಯಕ್ರಮದಿಂದ ಬಂದ ತಕ್ಷಣ ಅವರು ತುರ್ತು ಸಭೆಯನ್ನು ಕರಲಿ ಕರೆದು ಕರೆದು ಆ ಮಹಿಳೆಯರಿಗೆ ಯಾವ ರೀತಿ ಎಲ್ಲ ಅವರು ಕಾರ್ಯಕ್ರಮವನ್ನು ಕೊಡಬೇಕು, ಯಾವ ರೀತಿ ಎಲ್ಲ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಬೇಕು, ಇವತ್ತು ನಾವು ಕಳ್ಕೊಂಡಿರ್ತಕ್ಕಂಥ ಪ್ರಶಸ್ತಿಯನ್ನು ಪುನಃ ಮತ್ತೆ ಯಾವ ರೀತಿ ನಾವು ಪಡಿಬೇಕು ಅನ್ನೋದ್ರ ಬಗ್ಗೆ ಅವರು ದೂರದೃಷ್ಟಿಯಿಂದ ಯೋಚನೆ ಮಾಡಬೇಕಾಗಿತ್ತು. ಆದರೆ ನಮ್ಗೆ ಅಧಿಕಾರ ಬೇಕು, ಎರಡು ತಿಂಗಳು ಮೂರು ತಿಂಗಳು ಆ ಚೇರಲ್ಲಿ ಕುತ್ಕೋಬೇಕು, ಆಡಳಿತ ನಡೆಸಬೇಕು, ಗ್ರೀನ್ ಗ್ರೀನ್ ಪೆನ್ ಬಳಸಬೇಕು, ಈ ಒಂದು ದೂರೋದ್ದೇಶದಿಂದ ಈ ಒಂದು ಅಧಿಕಾರದಲ್ಲಿ ಕುತ್ಕೊಂಡು ಇವತ್ತು ಪಂಚಾಯಿತಿಯ ಒಂದು ಪ್ರಖ್ಯಾತಿಯನ್ನು ಇವರು ಅಳಿಸ್ತಾ ಇದ್ದಾರೆ ಅನ್ನೋದಕ್ಕೆ ನಮಗೆ ಒಂದು ದುಃಖ ಆಗ್ತಾ ಇದೆ, ಬೇಸರವೂ ಆಗ್ತಾ ಇದೆ. ಇವತ್ತು ಮಹಿಳೆಯರೆಲ್ಲ ಏನು ಬಂದಿದ್ರು, ಇವತ್ತು ಆಶಾ ಕಾರ್ಯಕರ್ತರು, ಅಂಗನವಾಡಿಯವರು ಹಾಗೂ ಮಹಿಳಾ ಸಂಘಟನೆಯವರು ಮಾತ್ರ ಬಂದಿದ್ದರು. ಆದರೆ ಗ್ರಾಮಸ್ಥರ ಮಹಿಳೆಯರನ್ನ ಇವರು ಇಲ್ಲಿ ಕರ್ಕೊಬರೋಲ್ಲಿ ವಿಫಲ ಆಗಿದ್ದರು. ಯಾಕಂದರೆ ಇದು ಯಾರು ನೇತೃತ್ವ ತಗೊಂಡಿರೋದ್ರೆ ಅಧ್ಯಕ್ಷರು, ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಅಧ್ಯಕ್ಷರಾದಂಥವ್ರು ಆ ಗ್ರಾಮದ ಸದಸ್ಯರನ್ನ, ಮ ಒಂದು ಮಹಿಳಾ ಸಂಘದವ್ರನ್ನ ಹಾಗೂ ಅಂಗನವಾಡಿಯವ್ರನ್ನ, ಆಶಾ ಕಾರ್ಯವರ್ಕರ್ತು ಎಲ್ಲರಿಗೂ ಸಹ ವಿಚಾರವನ್ನು ಮೂಡಿಸಿ ಅವ್ರ ಮುಖಾಂತರ ಒಂದು ಗ್ರಾಮದಿಂದ ಅಟ್ಲೀಸ್ಟ್ ಒಂದು ಇಪ್ಪತ್ತು ಇಪ್ಪತ್ತು ಜನ ಮಹಿಳೆಯರು ಕರ್ಕೊಬಂದಿದ್ದಾರೆ. ಇವತ್ತು ಏಳು ಗ್ರಾಮದಿಂದ ನೂರ ನಲ್ವತ್ತು ನೂರೈವತ್ತು ಜನ ಇಲ್ಲಿ ಸೇರ್ತಾ ಇದ್ರು. ಇವತ್ತು ಅವ್ರಿಗೆ ಆರೋಗ್ಯದ ವಿಚಾರ ಆಗಿರ್ಬೋದು, ಕಾನೂನಿನ ಅರಿವಾಗಿರ್ಬೋದು, ಎಲ್ಲ ಇಲಾಖೆಗಳನ್ನ ಇಲ್ಲಿ ಕರೆಸುವ ಮುಖಾಂತರ ಅವ್ರಿಗೆ ಅವರೊಂದು ಪ್ರೇರಣೆಯನ್ನು ಕೊಟ್ಟಿದ್ದರೆ ಅದು ಮುಂದಿನ ತಿಂಗಳಲ್ಲಿ ನಮ್ಮ ಪಂಚಾಯಿತಿಯು ಸಹ ಎಲ್ಲ ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಮುನ್ನಡೆ ಮುನ್ನಡೆಯಲ್ಲಿ ನಡೀತಾ ಇರ್ತಕ್ಕಂಥ ಪಂಚಾಯಿತಿಗೆ ಹೆಗ್ಗಳಿಕೆಗೆ ಪಾತ್ರರಾಗ್ತಾ ಇದೆ ಅಂತ ನಮಗೂ ಖುಷಿ ಬರ್ತಾ ಇತ್ತು. ಆದರೆ ಮುಂದಿನ ತಿಂಗಳಲ್ಲಿ ಇದನ್ನು ಎಲ್ಲರಿಗೂ ವೇದಿಕೆ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಒಂದು ಸಾಮಾನ್ಯ ಸಭೆಯಲ್ಲಿ ಸಹ ನಾವು ಚರ್ಚೆಯನ್ನು ನಡೆಸುವ ಮುಖಾಂತರ ಈ ಪಂಚಾಯಿತಿಯನ್ನು ಮಹಿಳಾ ಪಂಚಾಯಿತಿಯಾಗಿ ಅಭಿವೃದ್ಧಿಪಡಿಸೋದ್ರಲ್ಲಿ ಯಥೇಚ್ಛವಾಗಿ ನಾವು ಶ್ರಮ ಪಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯ ಕೊಡ್ತೇನೆ.
ಅದರ ಅಂಗವಾಗಿ ಗ್ರಾ ಕರ್ಪೂರ ಗ್ರಾಮ ಪಂಚಾಯಿತಿಯಲ್ಲಿ ಆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳನ್ನು ಒಳಗೊಂಡಂತೆ ಹಮ್ಮಿಕೊಂಡಿದ್ದರು. ಇದು ನಿಜಕ್ಕೂ ಒಂದು ಅರ್ಥಪೂರ್ಣವಾದ ವೇದಿಕೆಯಾಗಿತ್ತು ಹಾಗೂ ಇದು ಒಂದು ದಿನದ ಸಂಭ್ರಮದ ದಿನವಾಗದೆ ಸಂಭ್ರಮ, ಸಂಘರ್ಷ ಮತ್ತು ಸವಾಲುಗಳನ್ನು ಮತ್ತು ಹೋರಾಟಕ್ಕೆ ಕಿಚ್ಚನ್ನು ಹಚ್ಚಿದ ದಿನವನ್ನು ಅಂತ ನಾವು ನೋಡ್ತೇವೆ. ಕಾರಣ ಯಾಕಂದರೆ ಕ್ಲಾರಾ ಜೆಟ್ಲಿನ್ ಜರ್ಮನ್ನ ಮಹಿಳೆ ಸಾವಿರದ ಒಂಬೈನೂರ ಎರಡರಲ್ಲೇನೆ ಯು ಎನ್ ವಿಮೆನ್ ಘೋಷಣೆ ಮಾಡ್ತು ನಮಗೆ ದುಡಿಯುವ ವರ್ಗ ಅಸಮಾನತೆಯನ್ನು ಕೊರತೆಯನ್ನು ಎತ್ತಿಡಿದು ಸಮ ಸಮಾನತೆಯೆಡೆಗೆ ನಾವು ಅಂತ ಹೇಳ್ತಾ ಬೆವರಿಗೆ ತಕ್ಕ ಫಲ ಸಿಗ್ತಾ ಇಲ್ಲ ಅನ್ನುವಂಥ ಹೋರಾಟದ ಕಿಚ್ಚನ್ನು ಹಚ್ಚಿದ ದಿನ ಅಂತ ಹೇಳಿ ನಾವು ಇದನ್ನು ಹೋರಾಟದ ದಿನ ಅಂತ ನೋಡ್ತೇವೆ. ಆ ಹೋರಾಟವನ್ನು ನಾವು ಸಂಭ್ರಮ ಮಾಡ್ತೇವೆ. ಹಾಗಾಗಿ ಇವತ್ತು ಕರ್ಪೂರು ಗ್ರಾಮ ಸಭಾದಲ್ಲಿ ಮಹಿಳಾ ಗ್ರಾಮ ಸಭಾವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಆದರೆ ಮುಂದಿನ ದಿನ ಮತ್ತೊಂದು ಮಹಿಳಾ ಗ್ರಾಮ ಸಭಾವನ್ನು ಹಮ್ಮಿಕೊಂಡು ಇದು ಎರಡು ಸಾವಿರದ ಹದಿನಾರರಲ್ಲಿ ಇದ್ದಂಥ ಸರ್ಕಾರಕ್ಕೆ ನಾವೆಲ್ಲರೂ ಒತ್ತು ಕೊಟ್ಟು, ಯಾಕಂದರೆ ಮಹಿಳೆಯರ ಮೇಲೆ ಹಿಂಸೆ, ದೌರ್ಜನ್ಯ, ಲೈಂಗಿಕ ದೌರ್ಜನ್ಯಗಳು ಮತ್ತು ಮಕ್ಕಳ ಮೇಲೆ ಕೂಡ ದೌರ್ಜನ್ಯಗಳಾಗ್ತಾ ಇದೆ. ಈ ನಾಲ್ಕು ಗೋಡೆಗಳ ಮಧ್ಯೆ ನಡೀತಿರುವಂಥ ಹಿಂಸೆ ಇವತ್ತು ಸಮಾಜಕ್ಕೆ ಬರ್ತಾ ಇಲ್ಲ. ಬಂದರೂ ಕೂಡ ಅದಕ್ಕೆ ಬೇರೆ ರೂಪಗಳನ್ನು ಕೊಟ್ಟು ಕಾನೂನಾತ್ಮಕವಾಗಿ ಸಿಗುವಂತಹ ನ್ಯಾಯ ಅವರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಕರ್ಪೂರು ಗ್ರಾಮ ಪಂಚಾಯತಿನಲ್ಲಿ ನಾನು ಅಧ್ಯಕ್ಷರಾದಂಥ ಕೃಷ್ಣಪ್ಪ ಅವ್ರಿಗೆ ಹಾಗೂ ಉಪಾಧ್ಯಕ್ಷರಾದಂಥ ಮಹಿಳಾ ನನ್ನ ಗೆಳತಿ ಅರ್ಜುನಮ್ಮ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಮತ್ತು ಮಾಜಿ ಅಧ್ಯಕ್ಷರು ಇಲ್ಲಿದ್ದಾರೆ ದ ರಾಜು ಅವರು, ಎಲ್ಲರೂ ಸೇರಿ ಅರ್ಥಪೂರ್ಣವಾದ ಮಹಿಳಾ ಗ್ರಾಮ ಸಭಾವನ್ನು ಮಾಡಿ ಎಲ್ಲ ಅಧಿಕಾರಿಗಳು ಕೂಡ ಬರಬೇಕು. ಅಲ್ಲಿ ಹಿಂಸಾಮುಕ್ತ ಸಮುದಾಯ, ಹಿಂಸಾಮುಕ್ತ ಗ್ರಾಮ ನಮ್ಮದು ಅನ್ನುವಂತಹ ಒಂದು ಠರಾವನ್ನು ಹೊರಡಿಸಲಿ. ಹೆಣ್ಣು ಮಕ್ಕಳನ್ನು ನೋಡುವಂತಹ ದೃಷ್ಟಿಕೋನ ಬದಲಾಗುವತ್ತ ನಾವು ನೀವು ಅನ್ನುವಂತಹ ಘೋಷಣೆಯೊಂದಿಗೆ ನಾವು ಸಾಗೋಣ ಅಂತ ಹೇಳ್ತೀನಿ. ಒಂದಲ್ಲ ಒಂದು ದಿನ ಈ ನೆಲದ ಹೆಣ್ಣುಗಳು ಮತ್ತು ಈ ಮನದ ಈ ನೆಲದ ಮನುಷ್ಯತ್ವವುಳ್ಳ ಮನುಜರು ಮೆರವಣಿಗೆ ಹೊರಡ್ತಾರೆ ಅಂತ ಹೇಳ ಬಯಸ್ತೀನಿ.